Hello, welcome to my channel. ಬರೀ Capsicum kurma ಹೆಂಗೆ ಮಾಡ್ಕೊಂಬರೋದು ಅಂತ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇವತ್ತು ಪುರಿ ಜೊತೆಗೆ ಚಪಾತಿ ಜೊತೆಗೆ ಸೂಪರಾಗಿ ಟೇಸ್ಟ್ ಇರುತ್ತೆ. ಶೇಂಗಾ ಹುರಿದಿಟ್ಕೊಂಡಿನಿ, ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣಂತ. ಪೌಡ್ರ್ ಮಾಡಿಟ್ಕೊಂಡಿನಿ ರೀ ನಾನೀಗ. ಇಲ್ಲಿ ಒಂದು ಬೌಲ್ ಒಳಗೆ ಕೊತ್ತಂಬರಿ ಕಟ್ ಮಾಡಿ ಹಾಕ್ಕೊಂಡಿನಿ ಆಲ್ರೆಡಿ. ಅದಕ್ಕೆ ಉಳ್ಳಾಗಡ್ಡಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಮೀಡಿಯಮ್ ಒಂದು ದಪ್ಪ ಕ್ಯಾಪ್ಸಿಕಮ್ಮು, ಆಮೇಲೆ ಒಂದು ಮೀಡಿಯಮ್ ಸೈಜ್ದು ಆಲೂಗಡ್ಡೆ ಇಷ್ಟು ಹಾಕ್ಕೊಂಡೇನಿ ರೀ. ಅದನ್ನು ಬೌಲಿಗೆ ಹಾಕ್ಕೊಳ್ಳೋಣಂತ. ಅದಕ್ಕೆ ಶೇಂಗಾ ಪುಡಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಅದಕ್ಕೆ ಈಗ ಒಂದು ಸ್ಪೂನು ಅರ್ಶಿಣ ಪುಡಿ, ಒಂದರಿಂದ ಒಂದೂವರೆ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಸ್ಪೂನು ಇದು ಗರಂ ಮಸಾಲ, ಇವನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಅದು ಫುಲ್ ಶೇಂಗಾ ಪುಡಿ ಎಲ್ಲದಕ್ಕೂ ಅದೆಲ್ಲ ವೆಜಿಟೇಬಲ್ಸಿಗೆ ಮಿಕ್ಸ್ ಆಗಬೇಕು. ಕೊತ್ತಂಬರಿನೂ ಕೊತ್ತಂಬರಿ, ಶೇಂಗಾ ಪುಡಿ, ಕ್ಯಾಪ್ಸಿಕಮ್ಮು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದು ಶೇಂಗಾ ಪುಡಿ ಅವಕ್ಕೆಲ್ಲ ಅಂಟ್ಕೋಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡಿರಿ ಅದನ್ನು. ಡ್ರೈ ಮಿಕ್ಸ್, ಇದಕ್ಕೇನೂ ಹಾಕೋಂಗಿಲ್ಲ, ಬರೀ ಇದೆ ಈಗೇನು ಐಟಮ್ಸ್ ಹಾಕಿವಲ್ಲ ಇದಷ್ಟೇ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಪ್ಯಾನ್ ಬಿಸಿ ಮಾಡೋಕೆ ಇಟ್ಕೊಂಡು ಅದಕ್ಕೆ ಬೇಕಾದಷ್ಟು ಆಯಿಲ್ ಹಾಕ್ಕೊಂಡಿನಿ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಲೋ ರೀ ಇದಕ್ಕೆ. ಈಗ ಸಾಸ್ವೆ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿ ಒಂದು ಐದರಿಂದ ಆರು ಹೆಸರು ಬೆಳ್ಳುಳ್ಳಿ ತೊಗೊಂಡಿನ್ರಿ ನಾನು. ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣಂತ. ಈಗ ಅದಕ್ಕೆ ಒಂದು ಟೊಮೆಟೊ ಸೇರಿಸ್ಕೊಂಡ್ರಿ, ಮೀಡಿಯಮ್ ಸೈಜ್ದು ಟೊಮೆಟೊ. ರುಚಿ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅರ್ಶಿಣ ಪುಡಿ, ಖಾರದ ಪುಡಿ, ಆಮೇಲೆ ಗರಂ ಮಸಾ ಮಸಾಲ ಅದನ್ನೆಲ್ಲ ಈಗ ಇಲ್ಲಿ ಬೌಲೊಳಗೆ ಹಾಕಿ ಕ್ಯಾಪ್ಸಿಕಮ್ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡಿವ್ರಿ ನಾನು. ಸೊ ಅದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಬರೀ ಉಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣಂತ. ಟೊಮೆಟೊ ಫುಲ್ ಎಲ್ಲ ಮೆತ್ತಗಾದ್ಮೇಲೆ ಟೊಮೆಟೊ ಫುಲ್ ಮೆತ್ತಗಾಗತ್ತೆ ರೀ. ಈಗ ಈಗ ಕಲಸಿ ಮುಂಚೆನೇ ಕಲಸಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಆಲೂಗಡ್ಡೆನ ಮತ್ತು ಉಳ್ಳಾಗಡ್ಡೆ ಏನಿರುತ್ತಲ್ಲ ಅದನ್ನು ಮಿಕ್ಸರ್ನ ಅದಕ್ಕೆ ಪ್ಯಾನಿಗೆ ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಕೈ ಆಡಿಸ್ಕೋಬೇಕು ರೀ. ಯಾಕಂದ್ರೆ ಶೇಂಗಾ ಪುಡಿ ಐತಿ, ನೀವು ಜೋರಾಗಿ ಏನಾರ ಉರಿ ಇಟ್ಟಿದ್ರಿ ಅಂದ್ರೆ ಕೆಳಗೆಲ್ಲ ತಳ ಹಿಡ್ಕೊಂಡ್ಬಿಡ್ತೈತಿ, ಅದು ಹೊತ್ತು ಹೊತ್ತಿ ಬಿಡ್ತೈತಿ. ಅದಕ್ಕೆ ಸಾವಕಾಶನ ಉರಿ ಸಣ್ಣಗಿಟ್ಟು ಇದನ್ನು ನೀಟಾಗಿ ಈ ಥರ ಕೈ ಆಡಿಸ್ಕೊರಿ. ಅದೊಂಥರ ಸ್ಟಿಕ್ಕಿ ಚಿ ಸ್ಟಿಕ್ಕಿ ಸ್ಟಿಕ್ಕಿ ಆಗತ್ತೆ ರೀ ಶೇಂಗಾ ಪುಡಿ ಆಮೇಲೆ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗಿ. ನಿಮ್ಗೆ ಗೊತ್ತಾಗತ್ತೆ ರೀ ಅದು. ಆವಾಗ ಐದರಿಂದ ಆರು ನಿಮಿಷ ಅದನ್ನು ಮಿಕ್ಸ್ ಮಾಡ್ಕೊರಿ. ಅದಾದ ಮೇಲೆ ಅದಕ್ಕೆ ಒಂದು ಕಪ್ಪಿನಷ್ಟು ಮೊಸರು ಹಾಕೋರಿ. ಮೊಸರು ಹಾಕ್ಕೊಂಡು ಈ ಥರ ಚೆಂದಾಗೆ ಮಿಕ್ಸ್ ಮಾಡ್ಕೊರಿ ಅದನ್ನು. ನೀರೇನು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ರೀ ಇದಕ್ಕೆ. ಮೊಸರನ್ನ ನೀರು ಬಿಡುತ್ತೆ, ಅದು ಹೆಂಗೆ ಕುದಿ ಬರುತ್ತೆ ಹಂಗೆ ಮೊಸರನ್ನ ನೀರು ಬಿಟ್ಟಂಗೆ ಆಗುತ್ತೆ. ಬಿಟ್ಟು ಈಗ ರೆಡಿ ಆಯ್ತು ನೋಡಿರಿ ನಮ್ಮದು Capsicum kurma. Capsicum kurma ಅಂತೂ ರೆಡಿ ಆಯ್ತು ರೀ. ಈಗ ಈಗ ನಾನು ಪೂರಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಬರೀ ಪೂರಿ ಇದನ್ನು ನೀಟಾಗಿ ಮತ್ತೊಂದು ಸತಿ ಈ ಥರ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಸೈಡ್ ಎತ್ತಿಟ್ಕೊಳ್ಳೋಣಂತ. ಈಗ ಪೂರಿಗೆ ನಾನು ಹಿಟ್ಟು ಮುಂಚೆನೇ ಕಲಸಿಟ್ಕೊಂಡಿದ್ದೆ ರೀ. ನಾನು ಗೋಧಿ ಹಿಟ್ಟಿನೊಳಗೆ ಗೋಧಿ ಹಿಟ್ಟೊಳಗನ ಪೂರಿ ಮಾಡೋದು, ಅದಕ್ಕೇನು ಸ್ಪೆಷಲಾಗಿ ಏನು ನಾನು ಹಿಟ್ಟು ಕಲಸಿರಲಿಲ್ಲ. ನೋಡಿರಿ ಪೂರಿ ಉಬ್ಕೊಂಬಂತು. ಒಂದು ಫಸ್ಟ್ನೇ ಪೂರಿ ಅಂತೂ ರೆಡಿ ಆಯಿತು ನಮ್ದು. ಈಗ ಈಗ ಇದನ್ನು ತೆಕ್ಕೊಳ್ಳೋಣಂತ. ತೆಗೆದು ಸೈಡ್ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿಯಾಗಿತ್ತು ಅಂದ್ರೆ ಪುರಿ ಹಿಟ್ಟು ಲಟ್ಟಿಸಿ ಅದಕ್ಕೆ ಹಾಕೋ ಅಷ್ಟ್ರಾಗನ ಈ ಥರ ಉಬ್ಕೊಂಬಿಡುತ್ತೆ ಅದು. ಎಣ್ಣೆ ಸ್ವಲ್ಪ ಅರ್ಧಂಬರ್ಧ ಕಾದಿತ್ತು ಅಂದ್ರೆ ನೀಟಾಗಿ ಉಬ್ಬಲ್ಲ ರೀ ಹಿಟ್ಟು ಪೂರಿ. ಸೊ ಜಾಸ್ತಿ ಕಾದ್ಮೇಲೆ ನೋಡಿಕೊಂಡು ಪೂರಿ ಹಾಕ್ಕೋಬೇಕು. ಸೊ ಪೂರಿ ರೆಡಿ ಆಯ್ತು ರೀ. ಈಗ ಬರೀ ಸರ್ವ್ ಮಾಡೋಣಂತ. ಟೇಸ್ಟ್ ಅಂತೂ ರೀ ಅದ್ಭುತವಾಗಿ.